ಶಿವಮೊಗ್ಗದಲ್ಲಿ ಉಪಾಧ್ಯಕ್ಷ ಸಿನಿಮಾ ಪ್ರಮೋಷನ್. ಉಪಾಧ್ಯಕ್ಷನಾಗಿ ಮೊದಲ ಬಾರಿಗೆ ನಾಯಕ ನಟನಾಗಿ ತೆರೆ ಮೇಲೆ ಬರಲಿದ್ದೇನೆ. ಅಧ್ಯಕ್ಷನಂತೆ ಈ ನಿಮ್ಮ ಉಪಾಧ್ಯಕ್ಷನನ್ನ ಹರಸಿ ಹಾರೈಸಿ ಎಂದು ಉಪಾಧ್ಯಕ್ಷ ಚಿತ್ರದ ನಾಯಕ ನಟ ಚಿಕ್ಕಣ್ಣ ರಾಜ್ಯದ ಜನರಲ್ಲಿ ಮನವಿ ಮಾಡಿಕೊಂಡ್ರು. ಸ್ಯಾಂಡಲ್ವುಡ್ನಲ್ಲಿ ಕಾಮಿಡಿ ಆಕ್ಟರ್ ಆಗಿ ಮಿಂಚಿದ ಚಿಕ್ಕಣ್ಣ ಇದೀಗ ನಾಯಕ ನಟನಾಗಿ ಉಪಾಧ್ಯಕ್ಷ ಸಿನಿಮಾದ ಮೂಲಕ ತೆರೆಗೆ ಬಂದಿದ್ದಾರೆ. ಇದೇ ಜನವರಿ ಇಪ್ಪತ್ತಾರರಂದು ತೆರೆಗೆ ಬರಲಿರುವ ಉಪಾಧ್ಯಕ್ಷ ಸಿನಿಮಾ ಪ್ರಮೋಷನ್ ಭರದಿಂದ ಸಾಗ್ತಾ ಇದ್ದು ಎಲ್ಲೆಡೆ ನಿರೀಕ್ಷೆ ಹೆಚ್ಚಾಗಿದೆ. ಬಹು ನಿರೀಕ್ಷಿತ ಚಿತ್ರ, ಹಾಸ್ಯಭರಿತ ಚಿತ್ರದಲ್ಲಿ ದಾವಣಗೆರೆ ಬೆಡಗಿ ಮಲೈಕಾ ಟಿ ವಸುಪಾಲ್ ಅವರು ನಾಯಕ ನಟಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇದೇ ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ಬಿಡುಗಡೆಯಾಗಲಿದೆ. ನಿಮ್ಮ ಚಿಕ್ಕಣ್ಣನಿಗೋಸ್ಕರ ಈ ಚಿತ್ರ ವೀಕ್ಷಿಸಿ ಎಂದು ಮನವಿ ಮಾಡಿಕೊಂಡ್ರು.
ಬಂದಿದ್ದನ್ನ ಮರೆಯಲ್ಲ ಅನ್ನೋದಕ್ಕೆ ಅಲ್ಲೂ ಆ್ಯಂಕರಿಂಗ್ ಮಾಡ್ತಾನೆ ಬಂದರು ಕೆಲವೊಂದು ಇದರಲ್ಲಿ, ಇಲ್ಲೂ ಅದನ್ನೇ ಮಾಡ್ತಿದ್ದಾರೆ. ಅಂದರೆ ಎಷ್ಟೇ ಬೆಳೆದ್ರು ಆ್ಯಂಕರಿಂಗ್ ಅಣ್ಣ, ಅವರು ನಮಗೆ ಅಟ್ರ್ಯಾಕ್ಟ್ ಮಾಡೋದು ಅಂದರೆ ಅವ್ರ ಮುಗ್ಧತೆ. ಆ ಮುಗ್ಧತೆನ ಅವ್ರು ಯಾವತ್ತೂ ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ ಅಂತ ಒಂದು ವ್ಯಕ್ತಿತ್ವ. ಯಾಕೆಂದರೆ ಕಿರಾತಕ ಆಗಿರ್ಬೋದು, ಆಮೇಲೆ ಅಧ್ಯಕ್ಷ ಆಗಿರ್ಬೋದು, ರಾಜಹುಲಿ ಆಗಿರ್ಬೋದು, ಇವೆಲ್ಲ ನಾವು ನೋಡ್ಕೊಂತ ಬೆಳೆದವರು. ಯಾಕೆಂದ್ರೆ ಅವಾಗ ನಾವು ನಾಟಕ ಮಾಡ್ತಿದ್ವಿ, ಅವಾಗ ಅನ್ಕೊಂತಿದ್ವಿ ಏನಪ್ಪ ನಮ್ಮ ನಮ್ಮನೆ ಹುಡುಗನ ಥರ, ನಮ್ಮ ಪಕ್ಕದ ಮನೆ ಫ್ರೆಂಡ್ ಥರ ಎಷ್ಟು ಚೆನ್ನಾಗಿ ನಮ್ಗೆ ಕನೆಕ್ಟ್ ಮಾಡ್ತಾರೆ, ನಮ್ಮ ಹುಡುಗನೇ ಆಡೋ ಥರ ಹಿಂಗೆ ಆಡಲ್ಲ, ನಮ್ಮ ಹುಡುಗನೂ ಆಡೋದು ಅನ್ನೋ ಥರ ಹೇಳ್ತಿದ್ವಿ. ಹಂಗೆ ನೋಡ್ಕೊಂತ ಬೆಳೆದವರು. ಹಂಗೆ ನೋಡ್ಕೊಂತ ಬೆಳೆದು ಇವತ್ತು ಅವರು ಉಪಾಧ್ಯಕ್ಷದಲ್ಲಿ ನಾಯಕ ನಟನಾಗಿ ಬರ್ತಿದ್ದಾರೆ. ಅದಕ್ಕೆ ಸರ್ ಹೇಳ್ದಂಗೆ ಅವರು ತುಂಬ ಕಷ್ಟಪಟ್ಟಿಲ್ಲ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಆ ಕಷ್ಟನ ತುಂಬ ಇಷ್ಟಪಟ್ಟು ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಉಪಾಧ್ಯಕ್ಷ ಆಲ್ರೆಡಿ ತುಂಬ ಚೆನ್ನಾಗಿ ಬಂದಿದೆ, ನೀವೇ ನೋಡಿದ್ದೀರಾ. ಆ ಸಾಂಗ್ಸ್ ಆಗಿರ್ಬೋದು, ಆ ಡ್ಯಾನ್ಸ್ ಆಗಿರ್ಬೋದು, ಇವರು ಕೆಲವೊಂದು ಸಿನಿಮಾಗಳಲ್ಲಿ ನೀವು ನೋಡಿರ್ತೀರ ಇವ್ರನ್ನ ಹೆಂಗೆ ಬಳಸ್ಕೊಂಡಿದ್ರು, ಕಾಮಿಡಿಯಾಗೆ ಬಳಸ್ಕೊಂಡಿದ್ರು ಡ್ಯಾನ್ಸ್ನ. ಚಿಕ್ಕಣ್ಣ ಸರ್ ಡ್ಯಾನ್ಸ್ ಅಂದರೆ ನಗು ನಗ್ತೀರಾ, ಆದರೆ ಇಲ್ಲಿ ಡ್ಯಾನ್ಸು ಅಂತಂದರೆ ಸ್ವಲ್ಪ ವಾವ್ ಅನ್ಸುತ್ತೆ, ಮತ್ತೆ ಗಾಬರಿ ಆಗುತ್ತೆ ನಿಮಗೆ ಸ್ವಲ್ಪ, ಯಾಕೆಂದ್ರೆ ಇಷ್ಟು ಚೆನ್ನಾಗಿ ಮಾಡ್ಬಿಟ್ಟಿದಾರಲ್ಲ ಅಂತ, ಅಷ್ಟು ಪರ್ಫೆಕ್ಟಾಗಿ.
ನನ್ನ ಮೊದಲನೇ ಚಿತ್ರ, ಆಮೇಲೆ ಚಿಕ್ಕಣ್ಣ ಸರ್ ಅವ್ರು ಹೀರೋ ಆಗಿ ಮಾಡ್ತಿರೋ ಮೊದಲನೇ ಚಿತ್ರ. ನೀವು ನನಗೆ ಸ್ಮಾಲ್ ಸ್ಕ್ರೀನಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ದೀರ ಅಷ್ಟೇ ಬೆಳ್ಳಿ ತೆರೆಯಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅವರು ಟೂ ಹಂಡ್ರೆಡ್ ಪ್ಲಸ್ ಸಿನಿಮಾ ಮಾಡಿದ್ದಾರೆ, ಆದರೆ ನಂದಿದ್ದು ಮೊದಲನೇ ಹೆಜ್ಜೆ. ಸಿನಿಮಾ ಒಂಥರ ಹಳ್ಳಿ ಸೊಗಡಿನ ಕತೆ, ಹಳ್ಳಿ ಬ್ಯಾಕ್ಡ್ರಾಪಲ್ಲಿ ಹೋಗುತ್ತೆ ಕತೆ, ಆಮೇಲೆ ಬೇರೆ ಕಡೆನೂ ಟ್ರಾವೆಲ್ ಆಗುತ್ತೆ. ಸಿಕ್ಕಾಪಟ್ಟೆ ಫನ್ ಇದೆ, ತುಂಬ ಎಂಟರ್ಟೈನ್ಮೆಂಟ್ ಇದೆ. ಆಬ್ವಿಯಸ್ಲಿ ಚಿಕ್ಕಣ್ಣ ಸರ್ ಇದಂದರೆ ಕಾಮಿಡಿ ಇದ್ದೇ ಇರುತ್ತೆ. ಸಿನಿಮಾ ಕಾಮಿಡಿ ಇದೆ, ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಇದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಚಿಕ್ಕ ಚಿಕ್ಕವರಿಂದ ಹಿಡಿದು ಹಿರಿಯರ ತನಕ ಸಿನಿಮಾ ನೋಡ್ಬೋದು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡ್ಬೋದು, ಅಷ್ಟು ಚಂದ ಸಿನಿಮಾ ಮೂಡಿ ಬಂದಿದೆ. ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ.
Shivamogga ಜನತೆಗೂ ನಮಸ್ಕಾರನ ತಿಳಿಸ್ತಾ, ಉಪಾಧ್ಯಕ್ಷ ಡಿ ಎನ್ ಸಿನಿಮಾಸ್ ಅಡಿಯಲ್ಲಿ ತಯಾರಾಗಿರೋಂಥ ಚಿತ್ರ, ನಿರ್ಮಾಪಕಿ ನಿರ್ಮಾಪಕರು ನಿರ್ಮಾಪಕಿ ನಮ್ಮ ಸ್ಮಿತಾ ಉಮಾಪತಿಯವರು.
ಇದೊಂಥರ ಯಾ ಏನಕ್ಕೆ ನಾನು ನಿರ್ಮಾಪಕರ ಹೆಸರು ಹೇಳಿದೆ ಅಂದರೆ, ಇದು ತುಂಬ ಚೆನ್ನಾಗಿ ಫ್ಯಾಮಿಲಿಗೆ ಕನೆಕ್ಟ್ ಆಗೋಂಥ ಚಿತ್ರ. ನಿರ್ಮಾಪಕರು ಹಂಗಾಗಿ, ಯಾಕಂದರೆ ಒಂದು ಕಾಮಿಡಿ ಸಿನಿಮಾ ಅಂದರೆ ನಾನೇ ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ. ನಂದು ಒಂದು ಇನ್ನೂರ ಇಪ್ಪತ್ತು ಪಿಕ್ಚರ್ ಆಯಿತು. ಅದರಲ್ಲಿ ಒಂದು ಐವತ್ತು ಪಿಕ್ಚರು ಬೇಜಾನ್ ಡಬಲ್ ಮೀನಿಂಗ್ ನಾನೇ ಮಾತಾಡಿದ್ದೀನಿ. ಸೊ ಹಂಗಾಗಿ ಇದರಲ್ಲೂ ಸಿಕ್ಕಾಪಟ್ಟೆ ಆ ಥರ ಇರುತ್ತೆ ಅಂದ್ಕೊಂಡ್ರೆ ಆ ಥರದ್ದು ಯಾವುದು ಇಲ್ಲ. ಇದೆ ಚೂರುಪಾರು, ಅದು ಹೆಲ್ದಿಯಾಗಿದೆ. ಇದೊಂದು ಫ್ಯಾಮಿಲಿಗೆ ಇಷ್ಟ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಈ ಚಿತ್ರನ ಶುರು ಮಾಡಿದ್ವಿ. ಇದು ಅಧ್ಯಕ್ಷದ ಮುಂದುವರಿದ ಭಾಗ. ಅಧ್ಯಕ್ಷ ಎಲ್ಲರೂ ನೋಡಿ ಒಂದು ದೊಡ್ಡ ಮಟ್ಟದ ಸಕ್ಸಸ್ನ ನಮಗೆ ಅಧ್ಯಕ್ಷ ಟೀಮ್ಗೆ ಕೊಟ್ಟರು. ಸೊ ಈಗ ಅದರಲ್ಲಿ ಒಂದು ಉಪಾಧ್ಯಕ್ಷ ಅನ್ನೋ ಕ್ಯಾರೆಕ್ಟರ್ನು ತುಂಬ ಚೆನ್ನಾಗಿ ಜನ ಇಷ್ಟಪಟ್ಟಿದ್ರು. ಅದೇ ಕ್ಯಾರೆಕ್ಟರ್ನ ಇಟ್ಕೊಂಡು, ಅದೇ ಮುಂದುವರೆದ ಕಥೆನ ಇಟ್ಕೊಂಡು ಈ ಒಂದು ಉಪಾಧ್ಯಕ್ಷ ಅನ್ನೋ ಸಿನಿಮಾನ ಶುರು ಮಾಡಿದ್ವಿ. ನಮ್ಮ ನಿರ್ದೇಶಕರು ಅನಿಲ್ ಕುಮಾರ್ ಅವರು, ಹಿಂದೆ ರ್ಯಾಂಬೋ ಟು ಅಂತ ಒಂದು ಶರಣ್ ಸರ್ ನಂದು ಕಾಂಬಿನೇಷನ್ ಒಂದು.